ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ ಅಮಾವಾಸ್ಯೆ ಪಾಡ್ಯ. ನಾನು ಬೆಳಗ್ಗೆನ ಲಗುನ ಎದ್ದು ಎಲ್ಲ ಅಂಗಳ ಕಸ ಅದು ಎಲ್ಲ ಹೊಡೆದು ರಂಗೋಲಿ ಅದು ಹಾಕೇನಿ ನೋಡ್ರಿ. ನಮ್ಮ ಮನೆಯವರ ಬೇವಿನ ತಪ್ಪಲ ತೊಗೊಂಡು ಬಂದ್ರೆ, ಅಂದ್ರೆ ಇವತ್ತು ಎಲ್ಲರೂ ಎರ್ಕೋತೇವೆ ನಾವು. ಈ ತಪ್ಪಲನ ನೀರೊಳಗೆ ಹಾಕಿ ಆ ನೀರಲ್ಲಿಂತ್ರ ಎರ್ಕೊತೇವೆ. ಮತ್ತು ಪೂಜೆ ಅದೆಲ್ಲ ಮಾಡಿ ಬೇವು ಬೆಲ್ಲ ನೈವೇದ್ಯ ಮಾಡಿ ಅದನ್ನು ಪ್ರಸಾದ ತೊಗೊತೇವೆ ನಾವೆಲ್ಲರೂ ಮನೆಯ ಮನೆ ಮಂದಿ ಎಲ್ಲ. ನಿನ್ನೆ ಅಮಾವಾಸ್ಯೆ ನಮ್ಮ ಮಾರ ಮನೆಗೆ ಹೋಗಿದ್ದಕ್ಕೆ ಬ್ಯಾಳಿಗೆ ಹಾಕಿದ್ದಿಲ್ಲ. ನಾನು ಇವತ್ತು ಬ್ಯಾಳಿಗೆ ಹಾಕಿ ಹೋಳ್ಗೆ ಮತ್ತು ಅನ್ನ ಸಾರು ಪಲ್ಯ ಎಲ್ಲ ಮಾಡಿದ್ದೆ. ಇದು ಮರನೇ ದಿವಸ ನೋಡ್ರಿ, ಬೆಳಿಗ್ಗೆ ನಾಷ್ಟಾಕ ನಾ ಸೋರೆಕಾಯಿ ತಾಲಿಪಟ್ಟಿ ಮಾಡಾತೀನಿ. ಸೋರೆಕಾಯಿ ಎಳೆದಿರ್ಬೇಕು ಅಂದ್ರೆ ತಾಲಿಪಟ್ಟಿ ಅದು ರುಚಿ ಆಕ್ಕಾವು. ಈಗ ಇದನ್ನು ಎಲ್ಲ ಮ್ಯಾಗಿನ ಸಿಪ್ಪಿ ತೆಗೆದು ನಾನು ಇದನ್ನು ತುರಿದಿಟ್ಕೊಂಡೇನೆ ನೋಡ್ರಿ ಈ ಥರ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ, ಬೆಳ್ಳುಳ್ಳಿ ತೊಗೊಂಡೇನಿ ರೀ ನಾನು. ಇದಕ್ಕೆ ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡೇನೆ. ಈಗ ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ ರೀ ಮಿಕ್ಸಿ ಜಾರ್ನೊಳಗೆ. ಈಗ ನಾನು ಒಂದು ಬಟ್ಲು ಗೋಧಿ ಹಿಟ್ಟು ಮತ್ತು ಒಂದು ಬಟ್ಲು ಜೋಳದ ಹಿಟ್ಟು ತೊಗೊಂಡೇನಿ. ಇದಕ್ಕೆ ಮತ್ತು ಯಾವ ತರಕಾರಿನೂ ಹಾಕಿಲ್ಲ, ಬರೀ ಸೋರೆಕಾಯ್ದಷ್ಟೇ ಮಾಡಾಕತ್ತೀನಿ ನಾ ಇವತ್ತು. ನೋಡಿರಿ ಈ ಥರ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡೇನಿ. ಈಗ ನಾನು ಈ ಹಿಟ್ಟು ಎರಡು ಹಾಕಿ ಆಮೇಲೆ ಈಗ ಪೇಸ್ಟ್ ಖಾರ ಹಾಕಿ ಇದನ್ನು ಚಲೋತ್ನಂಗೆ ನಾದಿಟ್ಕೋತೇನೆ. ಸ್ವಲ್ಪ ಗಟ್ಟಿಗನ ನಾದ್ಕೋತೇನೆ. ಇದಕ್ಕೆ ನಾವು ಬೇಕಂದ್ರೆ ಅಕ್ಕಿ ಹಿಟ್ಟನ್ನು ಹಾಕ್ಬೋದು, ಇಲ್ಲತ್ತಂದ್ರೆ ಬರೀ ಅಕ್ಕಿ ಹಿಟ್ಟಿನೊಳಗೂ ಮಾಡ್ಬೋದು ನೋಡಿರಿ. ನಾನು ಗೋಧಿ ಹಿಟ್ಟು ಜೋಳದ ಹಿಟ್ಟು ತೊಗೊಂಡೇನೆ ಇವತ್ತು. ಈಗ ಇದನ್ನು ನಾದ್ಕೊತೇನೆ ನಾನು. ಇದಕ್ಕೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು ಜಾಸ್ತಿನ ಹಾಕ್ಕೋಬೇಕು. ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು ನೋಡಿರಿ. ಯಾಕಂದ್ರೆ ಇದು ಎಷ್ಟು ಮೆಣಸಿನ್ಕಾಯಿ ಹಾಕಿದ್ರೂ ಖಾರ ಅನ್ಸಂಗಿಲ್ಲ ತಾಲಿಪಟ್ಟಿ ಮಾಡಿದಾಗ. ಈಗ ಇದಕ್ಕೆ ನಾನು ತುರಿದಿಟ್ಕೊಂಡಿದ್ದ ಸೋರೆಕಾಯಿ ಹಾಕಿ ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೋತೇನೆ ಹಿಟ್ಟಿನೊಳಗೆ. ಯಾಕಂದ್ರೆ ಇದ್ರೊಳಗೆ ನೀರಿನ ಅಂಶ ಇರ್ತೈತಿ. ನಾವು ಇದನ್ನು ನೋಡ್ಕೊಂಡು ನೀರು ಹಾಕ್ಕೊಂಡು ಕಲಸ್ಕೋಬೇಕು ನೋಡಿರಿ. ಅದಕ್ಕೆ ಈ ಥರ ಕಲಸಿಟ್ಕೊಂಡೇನೆ. ಈಗ ನಾನು ಒಂದು ಬಟ್ಟೆ ಒಳಗೆ ನಾವು ತಾಲಿಪಟ್ಟಿ ಯಾವ ರೀತಿ ತಟ್ತೇವಲ್ಲ ಆ ಥರ ಮಾಡ್ಕೊಂಡು ತೆಳು ಬೇಕಂದ್ರೆ ತೆಳು, ದಪ್ಪ ಬೇಕಂದ್ರೆ ದಪ್ಪಗೆ ನಾವು ತಟ್ಟಿ ಇದನ್ನು ನಾವು ಬೇಯಿಸ್ಕೋಬೇಕು ನೋಡಿರಿ.
ನಾನೀಗ ಸ್ವಲ್ಪ ಮಾಡಾಕತ್ತೇನೆ, ಒಂದು ಐದಾರು ಆಗುವಷ್ಟು. ಈಗ ನಾನು ತವಿಗೆ ಎಣ್ಣೆ ಹಚ್ಕೊಂಡೆ ಇವನ್ನ ತಾಲಿಪಟ್ಟಿನ ಬೇಯಿಸ್ಕೊತೀನಿ. ಒಂದು ಕಡೆ ಆದರೂ ಬೇಯಿಸ್ಕೋಬೋದು, ಇಲ್ಲತ್ತಂದ್ರೆ ಎರಡು ಕಡೆಯೂ ಬೇಯಿಸ್ಕೋಬೋದು ನೋಡಿರಿ. ನಾನು ಹೆಚ್ಚಾಗಿ ಒಂದು ಕಡೆ ಅಷ್ಟೇ ಇದನ್ನು ಬೇಯಿಸ್ಕೊತೇನೆ. ಈಗ ಇದಕ್ಕೆ ಸುತ್ತಲೂ ಎಣ್ಣೆ ಹಾಕಿ ಇದ್ರ ಮ್ಯಾಗ ಒಂದು ತಾಟ್ ಮುಚ್ಚಿ ಒಂದೆರಡು ನಿಮಿಷ ಆಗಿಂದ ಇದನ್ನು ತಿರುವಿ ಹಾಕ್ಕೋಬೋದು, ಇಲ್ಲ ಹಂಗನಾದರೂ ಬೇಯಿಸ್ಕೋಬೋದು ನೋಡಿರಿ. ಇದನ್ನು ಸ್ವಲ್ಪ ಸಣ್ಣನ ಉರಿ ಒಳಗೆ ಬೇಯಿಸ್ಕೊಂಡ್ರೆ ತಾಲಿಪಟ್ಟಿ ಗರಿ ಗರಿಯಾಗಿ ಬರ್ತಾವೆ. ಯಾಕಂದ್ರೆ ಸೋರೆಕಾಯಿ ಹಾಕಿರ್ತೇವಲ್ರಿ, ತಾಲಿಪಟ್ಟಿ ಮೆತ್ತಗೆ ಆಕ್ಕಾವ. ನಾನು ಸಣ್ಣನ ಉರಿ ಒಳಗನ ಇವನ್ನ ಬೇಯಿಸ್ಕೊಂಡಿದ್ದೆ. ತಾಲಿಪಟ್ಟಿ ಮಾತ್ರ ಮಸ್ತಾಗಿದ್ವು ನೋಡಿರಿ, ಎಷ್ಟು ಚಲೋ ಬಂದಾವ ತಾಲಿಪಟ್ಟಿ, ಬಾಯಾಗೂ ರುಚಿ ಅನಿಸಿದ್ವು. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ಇವತ್ತು ಬೆಳಗ್ಗಿನ ನಾಷ್ಟ ನಮ್ಮದು ತಾಲಿಪಟ್ಟಿ. ನೋಡಿರಿ ಎಷ್ಟು ಚಲೋ ಆಗಿದ್ವು. ಇನ್ನು ನಾವು ನಾಷ್ಟ ಮಾಡ್ತೀವಿ. ಇದ್ರದ್ದು ಜೊತೆ ನಾವು ಯಾವುದಾದ್ರೂ ಚಟ್ನಿ ಅಥವಾ ಮೊಸರು ಹಾಕ್ಕೊಂಡು ತಿನ್ಬೋದು, ಇಲ್ಲತ್ತಂದ್ರೆ ಕೆಂಪು ಖಾರ ಮತ್ತು ತುಪ್ಪ ಹಾಕ್ಕೊಂಡು ತಿನ್ಬೋದು. ನಾವು ನಮ್ಮ ಮನೆಯವರು ಹೆಚ್ಚಾಗಿ ಮೊಸರು ಚಟ್ನಿ ತಿಂತಾರೆ, ಮತ್ತು ನನಗೆ ಕೆಂಪು ಖಾರ ತುಪ್ಪ ಅಂದ್ರೆ ಭಾಳ ಇಷ್ಟ. ಹೀಗಾಗಿ ನಾನು ಕೆಂಪು ಖಾರ ಮತ್ತು ತುಪ್ಪ ಹಚ್ಕೊಂಡು ತಿಂತೇನೆ. ಈಗ ನಾಷ್ಟ ಮಾಡ್ತೀವಿ ನಾವು. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.